Without further loss of time we will do it.
Video skip ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಯಾರು ಅಬ್ಸ್ಟ್ರಕ್ಟ್ ಮಾಡ್ತಾರೋ it is an offence. Obstructing a public servant to discharge his duty. ಇದು ರಿಪೀಟ್ ಆದರೆ ನಾವು ಕ್ರಮ ತಗೊಳ್ತೀವಿ. ಇಡೀ ದೇಶದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಇದು ಮೊದಲನೇ ಬಾರಿ. ಎಲ್ಲಿ ಅರ್ಧಂಬರ್ಧ ಮಾಹಿತಿ ಅಥವಾ ಬರದೇ ಇದೆಯೋ ಅವ್ರಿಗೆಲ್ಲ ವಾರ್ನಿಂಗ್, ವಾರೆಂಟ್, ನೋಟಿಸು ಕೊಟ್ಟಿದ್ದೀವಿ. ಇವತ್ತು ಈಗ 12 ಗಂಟೆಗೆ ಒಟ್ಟು ರಾಜ್ಯದಲ್ಲಿ ಸಮೀಕ್ಷೆ SC ಮನೆಗಳು 49,814.
We get hourly reports ಹೇಳ್ಬೋಣ sir.
ಸಾಯಂಕಾಲ ಅಷ್ಟೊತ್ತಿಗೆ ನಾವು 20 ಲಕ್ಷ ದಾಟ್ತೀವಿ ಅನ್ನೋ ವಿಶ್ವಾಸ ನನಗೆ.
ಅಲ್ಲ, ಯಾವ ಬಾಸ್ಕೆಟ್ ಅಲ್ಲಿ ಹಾಕ್ತೀರಾ sir? Because
Now I cannot tell you my friend. Now I cannot tell you my friend. All houses survey, ಇದು ನಾನ್ SC houses 13,98,037, SC houses 57,240. ಇದನ್ನು ಇಂಪ್ರೂವ್ ಮಾಡೋದಕ್ಕೆ 3 ದಿವಸದಿಂದ ನಮ್ಮ ಕಮಿಷನರ್ ಅವರು ಹೇಳ್ದಂಗೆ ಮೇಜರ್ ಮಣವಣ್ಣನು, ನಮ್ಮ ಯತೀಶ್ ಅವರು, ಡೈರೆಕ್ಟರ್ ಇ ಗವರ್ನೆನ್ಸ್, ಇವರೆಲ್ಲ ನಾವು ಕೂತು BBMP ಜೊತೆ ಸಭೆ ಮಾಡಿ ಅವ್ರಿಗೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. BBMP ಲೆವೆಲಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ ಅಂತ ಹೇಳಿದ್ದೀವಿ, ಒಂದು ಕಂಟ್ರೋಲ್ ರೂಮ್ ಮಾಡಿ ಅಂತ ಹೇಳಿದ್ದೀವಿ. SC population density ಎಲ್ಲಿ ಜಾಸ್ತಿ ಇದೆಯೋ ಅಲ್ಲಿ ಇಬ್ಬರು ಎನ್ಯುಮರೇಟರ್ಸನ್ನು ಹಾಕಿ ಅಂತ ಹೇಳಿದ್ದೀವಿ. ನಾನ್ SCs ಇರೋ ಕಡೆ ಒಬ್ಬರು ಎನ್ಯುಮರೇಟರ್ಗೆ 2 ಯೂನಿಟ್ ಕೊಡಿ ಅಂತ ಹೇಳಿದ್ದೀವಿ. ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳು ಕಡಿಮೆ, ಆದ್ದರಿಂದ ಪ್ರೈವೇಟ್ ಶಾಲೆಗಳಲ್ಲೂ ಇರ್ತಕ್ಕಂಥ ಟೀಚರ್ಸನ್ನು ನೀವು ಎನ್ಯುಮರೇಟ್ ಮಾಡಿಕೊಳ್ಳಿ ಅಂತ ಹೇಳಿದ್ದೀವಿ. ಟ್ರೈನಿಂಗು ಒಂದು ಸಲ ಅಲ್ಲ 2 ಸಲ ಕೊಡಿ ಅಂತ ಸೂಚನೆ ನೀಡಿದ್ದೀವಿ. We have all taken some of the steps to improve the situation. ಎಲ್ಲ ಶಿಕ್ಷಣ ಯೂನಿವರ್ಸಿಟೀಸ್ ನಮ್ಮ ಕರ್ನಾಟಕದಲ್ಲಿ ಏನಿದೆ ಅವರಿಂದ ಮಾಹಿತಿಯನ್ನು ಕೇಳಿದ್ದೀವಿ, ಬಂದಿದೆ. ನಮ್ಮ ತಜ್ಞರು ಅದನ್ನು ಅನಾಲಿಸಿಸ್ ಮಾಡ್ತಾರೆ. 43 ಇಲಾಖೆಗಳಲ್ಲಿ 40 ಇಲಾಖೆಗಳಷ್ಟು ಮಾಹಿತಿ ನಮಗೆ ಬಂದಿದೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ. ಅದನ್ನು ನಮ್ಮ ತಜ್ಞರು ಅನಾಲಿಸಿಸ್ ಮಾಡ್ತಾರೆ. ಆಮೇಲೆ ರಾಜಕೀಯ ಪ್ರಾತಿನಿಧ್ಯದ ಮಾಹಿತಿಯನ್ನು ನಾವು ಕೇಳಿದ್ದೀವಿ, ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಅದು ಬಂದಿದೆ, ಅದನ್ನು ಅನಾಲಿಸಿಸ್ ಮಾಡ್ತಾಯಿದ್ವಿ.
ಮತ್ತು ಈ ನಿಗಮಗಳು, ಬೋರ್ಡ್ಸು, ಕಾರ್ಪೊರೇಷನ್ಸು, ಇಲ್ಲಿಂದ ಯಾರ್ಯಾರು ಬೆನಿಫಿಟ್ಸ್ ತಗೊಂಡಿದ್ದಾರೆ, ಯಾವ್ಯಾವ ಕಮ್ಯುನಿಟಿಗೆ ಎಷ್ಟು ಹೋಗಿದೆ, ಆ ಮಾಹಿತಿನೂ ಬಂದಿದೆ. ಅದನ್ನು ನಾವು ಅನಾಲಿಸಿಸ್ ಮಾಡ್ತಾ ಇದ್ದೀವಿ.
ಸರ್, ಇದು ರಾಜಕೀಯ
ಎಲ್ಲಿ ಅರ್ಧಂಬರ್ಧ ಮಾಹಿತಿ ಅಥವಾ ಬರದೇ ಇದೆಯೋ ಅವ್ರಿಗೆಲ್ಲ ವಾರ್ನಿಂಗ್, ವಾರೆಂಟ್, ನೋಟಿಸು ಕೊಟ್ಟಿದ್ದೀವಿ. Election Commission of India, Election Commission of State, ಆಮೇಲೆ rural and Panchayat Raj RDP ಅದು
State Election Commission.
State election commission.
ಅಲ್ಲ, ಇದು ನಮ್ಮ ಪಂಚಾಯತ್ ರಾಜ್
ಅದ ಅದು ಸ್ಟೇಟ್ ಎಲೆಕ್ಷನ್ ಕಮಿಷನ್ನೇ ಬರುತ್ತೆ.
ಅದರಂತೆ ಬರುತ್ತೆ. ಇದು ಮಾಹಿತಿ ಬಂದಿದೆ, ನಾವೀಗ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. That we are working on. You are right, equation change ಆಗುವ ಸಾಧ್ಯತೆ because of escalation in population. But there are certain international standards. Population escalation 1 lakh ಇರೋದು 10 ಲಕ್ಷ ಆಗಿಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ವಿಶ್ವಸಂಸ್ಥೆಯವರು ಇವತ್ತು ಬೆಳಗ್ಗೆ 9 ಗಂಟೆಗೆ ಭಾರತದ ಒಟ್ಟು ಜನಸಂಖ್ಯೆ ಇಷ್ಟು ಅಂತ ಹೇಳ್ತಾರೆ. ನಾಳೆ ಬೆಳಗ್ಗೆ ಮತ್ತೆ ಅನೌನ್ಸ್ ಮಾಡ್ತಾರೆ. ಈ 24 ಅವರ್ಸ್ನಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅನ್ನೋದಕ್ಕೆ ಅವರೊಂದು ಫಾರ್ಮುಲಾ ಇದೆ. That is internationally accepted formula and all countries are adopt. ಈಗ ನಮ್ಮ ರಾಜ್ಯದಲ್ಲಿ ವರ್ಷ ವರ್ಷ ನಾವು ಸಮೀಕ್ಷೆ ನಡೆಸ್ತೀವಾ? ಇಲ್ಲ. ಆದರೆ ವರ್ಷ ವರ್ಷ ಬಡ್ಜೆಟ್ ಇದೆಯಾ ಇಲ್ವಾ? Budget is prepared on the basis of projections. Therefore, we apply all those principles and we will check and verify.
ಬೇಡ ಜಂಗಮ್ ಒಂದೇ ಅಲ್ಲ ಸರ್, ಅದ್ರ ಜೊತೆಗೆ ಈ ಕಟಬರು ಮತ್ತು ಸಿಳ್ಳೆಕ್ಯಾತ, ಅದ್ರ ಜೊತೆಗೆ ಈಗೇನು ಬೋವಿ ಇದೆಯಲ್ಲ, ಬೋವಿಯಲ್ಲಿ ಕಲ್ಲು ಒಡ್ಡ, ಮಣ್ಣು ಒಡ್ಡ ಅನೇಕ ಜಾತಿಗಳು ಇನ್ನೂವರೆಗೂ SC ಸೇರಿಲ್ಲ. ಕೆಲವೊಂದು ಜಾತಿಗಳನ್ನು ಅದರಲ್ಲಿ ಇನ್ಕ್ಲೂಡ್ ಇದೆ. ಅದರಲ್ಲೂ ಕೂಡ ವೇರಿಯೇಷನ್ ಆಗುತ್ತಲ್ಲ ನಾಳೆ.
ಇಲ್ಲ, ನಮ್ಮ ಸಮೀಕ್ಷೆಯಲ್ಲಿ ಕಲ್ಲು ಒಡ್ಡ, ಬೋಡಿ ಮಣ್ಣು ಒಡ್ಡ ಅಂತಾನೂ ಸೇರಿದೆ. ಯಾಕೆಂದರೆ 2015ರಲ್ಲಿ ಕೇಂದ್ರ ಸರ್ಕಾರ ಈ ಹೆಸರುಗಳನ್ನು ಪರಿಶಿಷ್ಟ ಜಾತಿ ಬೋವಿ ಅಂತ ಕಾಲಮ್ ಇದೆಯಲ್ಲ, ಅದರಲ್ಲಿ ಸಿನಾನಮಸ್ ನೇಮ್ಸ್ ಅಂತ ನಾವೇನು ಕರಿತೀವಿ, ಸಮಾನಾಂತರ ಹೆಸರುಗಳು ಅಂತ ಅದರಲ್ಲಿ ಸೇರಿಸಿದ್ದಾರೆ.
ಹಾಂ, ಎಸ್.
ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ನಮ್ಮ ಆ್ಯಪಲ್ಲಿ ನಾವು ತಿದ್ದುಪಡಿ ಮಾಡಿ ಸೇರಿಸ್ಕೊತೀವಿ. ಈಗ ನಮ್ಮ ಎನ್ಯುಮರೇಟರ್ಸು ಈ ಮನೆಗೆ ಹೋಗ್ತಾರೆ. ಸರ್, ನೀವು ನಾವು ಇಂಥ ಕೆಲಸಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ. ನೀವು SC ಅಂದರೆ ನಿಮ್ಮ ಮಾಹಿತಿ ತಗೊಳ್ತೀವಿ, ಅಲ್ಲ ಅಂದರೆ ಪಕ್ಕದ ಮನೆಗೆ
ಇಲ್ಲ ಅಂದ್ರೆ ಅದನ್ನ ಯಾವುದೇ ಮಾಹಿತಿ ತಗೊಳ್ಳೋದಿಲ್ಲ.
ಪಕ್ಕದ ಮನೆ.
ನೋ.
ಯಾಕಂದ್ರೆ ಅದೊಂದು ಕನ್ಫ್ಯೂಷನ್ ಇದೆ.
ಯಾಕೆಂದರೆ we decided to go for door to door survey.
Thank you.
ಕಳೆದ 25-30 ವರ್ಷಗಳಿಂದ ಹೊಸ ಲೇಔಟ್ಸ್ ಮಾಡಿದ್ದೀವಿ. ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ನಾವು site for siteless, house for houseless ಅಂತ ಮಾಡಿದ್ದೀವಿ. ಈ ರೀತಿ ಬೆಳವಣಿಗೆಯಲ್ಲಿ SCs and non SCs ಒಂದು ಕಡೆ ಜೀವನ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ನಾನು ಅಸ್ಪೃಶ್ಯತೆ ಹೋಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಅಂಥ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿ ಅಲ್ಲಿ ಮೈನ್ ಏನು ನಾನ್ SC ಕುಟುಂಬಗಳ ಜೊತೆ SC ಕುಟುಂಬಗಳು ಇರೋ ಕಾರಣ ನಾವು ಇದನ್ನು ಮಾಡ್ತಾ
ಸರ್, ಇದೆಲ್ಲ ಪ್ರೋಸೆಸ್ ಆದಮೇಲೆ ನಿಮ್ಮ ಅಂತಿಮವಾಗಿ ನಿಮ್ಮ ವರದಿ ಏನಾದ್ರು ಡೆಡ್ಲೈನ್ ಇಟ್ಕೊಂಡಿದ್ದೀರಾ ಸರ್, ಅಥವಾ ಏನಾದರೂ ಇನ್ನೂ ಫೈನಲ್ ಮಾಡಿಲ್ಲ?
ನಾವು ಈವಾಗ ಈ ಸಮೀಕ್ಷೆ ಮುಗಿದ ಮೇಲೆ ನಮಗೆ ದತ್ತಾಂಶ ಬರುತ್ತೆ. ದತ್ತಾಂಶನ ನಾವು ವಿಶ್ಲೇಷಣೆ ಮಾಡಬೇಕು, ಅನಾಲಿಸಿಸ್. ಅನಾಲಿಸಿಸ್ನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಮಾನದಂಡಗಳ ಅನುಸಾರ ಕ್ಲಾಸಿಫಿಕೇಷನ್ ಮಾಡೋದಕ್ಕೆ ಏನೇನು ಎಂಪರಿಕಲ್ ಡೇಟಾ ಬೇಕೋ ಅದನ್ನು ತೆಗಿತೀವಿ, ಅದರ ಬೇಸಿಸ್ ಮೇಲೆ ಮಾಡ್ತೀವಿ. ಇಷ್ಟು ಮಾತ್ರ ಹೇಳ್ತೀನಿ, without further loss of time we will do it. ನಮ್ಮ ಕಮಿಷನರ್ ಡಾಕ್ಟರ್ ರಾಕೇಶ್ ಕುಮಾರ್ ಅವರು ಹೇಳ್ದಂಗೆ ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು 3 ಹಂತದ ಸಮೀಕ್ಷೆಗೆ ಅನುವು ಮಾಡಿಕೊಂಡ್ವಿ. ಈಗಾಗಲೇ ನಮ್ಮ ಮಾಹಿತಿಯ ಪ್ರಕಾರ 72% ನಾವು ಪ್ರೋಗ್ರೆಸ್ಸನ್ನು ಅಚೀವ್ ಮಾಡಿದ್ದೀವಿ. ಇದರೆಲ್ಲದರ ಮಧ್ಯೆನೂ ನಮಗೆ ವಿಶ್ವಾಸ ಇತ್ತು, ನಮ್ಮ ಡೇಟ್ ಒಳಗಡೆ ನಾವು 90% ತಲುಪ್ಬೋದು ಅಂತ. ಆದರೂ ಸಂಘ ಸಂಸ್ಥೆಗಳಿಂದ, ಈಗ ಉದಾಹರಣೆಗೆ ಲಂಬಾಣಿ, ಬಂಜಾರ, ಅಲೆಮಾರಿಗಳು, ಇಂಥ ಅನೇಕ ಜನರು, ಸಂಘಟನೆಗಳು, ನಾಯಕರು, ಕಾರ್ಯಕರ್ತರು ನಮಗೆ ಪತ್ರ ಬರೆದು ಇನ್ನು ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿ ಸರ್, ಎಲ್ಲೋ ಹೋಗಿರೋರು ಬರ್ತಾರೆ, ನಿಮ್ಗೆ ಮಾಹಿತಿ ಕೊಡ್ತಾರೆ, ಅದನ್ನು ಪರಿಗಣಿಸಿ ನಾವು we have taken this decision. ಇದ್ರ ಜೊತೆಗೆ ನಮ್ಮ DCಗಳು ನಮ್ಗೆ ಕೆಲವರು ಬರೆದ್ರು, ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಕೊಟ್ಟರೆ ಇಲ್ಲದೇ ಇರೋರು ಇಲ್ಲ ಸರ್, ನಮ್ಮ ಟಾರ್ಗೆಟು 100ಕ್ಕೆ 100% ಬೇಕು. ಇವತ್ತು ಈಗ 12 ಗಂಟೆಗೆ ಒಟ್ಟು ರಾಜ್ಯದಲ್ಲಿ ಸಮೀಕ್ಷೆ SC ಮನೆಗಳು 49,814.
We get hourly reports ಹೇಳ್ಬೋಣ sir.
ಸಾಯಂಕಾಲ ಅಷ್ಟೊತ್ತಿಗೆ ನಾವು 20 ಲಕ್ಷ ದಾಟ್ತೀವಿ ಅನ್ನೋ ವಿಶ್ವಾಸ ನನಗೆ. 31,006 ಜನ ಎನ್ಯುಮರೇಟರ್ಸು ಲಾಗಿನ್ ಆಗಿ ಈಗ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಇದು ಇನ್ನೂ ಒಂದು 5-6 ಸಾವಿರ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಏನು ಎಚ್ಚರ ಕೊಟ್ಟಿದ್ದೀನಿ ಅಂದರೆ, ಯಾರು ಅಬ್ಸ್ಟ್ರಕ್ಟ್ ಮಾಡ್ತಾರೋ it is an offence.
7.
Obstructing a public servant to discharge his duty. ಇದು ರಿಪೀಟ್ ಆದರೆ ನಾವು ಕ್ರಮ ತಗೊಳ್ತೀವಿ. ಎರಡನೇದು, why we should not disconnect the power and water supply to those people? After all, if you are not interested in disclosing your information, say, I will not do it. But you can't prevent us from asking that.
I written DO letter to BBMP Chief Commissioner also.
ಈಗಾಗಲೇ BBMPಗೆ ನಾವು ಈ ಸಂಬಂಧ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ರೈಟಿಂಗ್ನಲ್ಲೂ ತಿಳಿಸಿ. ಅಲ್ಲ, ಒಂದು ಬುಡಗ ಜಂಗಮ ಬೇಡ ಜಂಗಮ ಅನ್ನೋದು ಅಧಿಕೃತ ಪಟ್ಟಿಯಲ್ಲಿದೆ. ಕೆಲವರು ಅದನ್ನು ದುರುಪಯೋಗ ಮಾಡಿ ನಾವು ಬುಡಗ ಜಂಗಮ ಬೇಡ ಜಂಗಮ ಅಂತ ಸೇರಿಸ್ತಾ ಇದ್ದಾರೆ. ನಾವು ಈಗಾಗಲೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಆಯೋಗದಲ್ಲಿ. ಯಾವುದೋ ಕಾರಣಕ್ಕೆ ನೀವು ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿದ್ದೀರಾ ಅನ್ನೋ ಒಂದೇ ಕಾರಣದಿಂದ ನಿಮಗೆ ಜಾತಿ ಪತ್ರ ಸಿಗೋದಿಲ್ಲ.
Correct.
ನೀವು ಜಾತಿ ಪತ್ರ ಪಡಿಬೇಕಾದ್ರೆ ಅದಕ್ಕೆ ಬೇರೆ ಕ್ರಮ ಇದೆ, ಬೇರೆ ಕಾನೂನಿದೆ, ಬೇರೆ ಪ್ರೊಸೀಜರ್ ಇದೆ, ಅದರ ಪ್ರಕಾರ ನೀವು ಹೋಗಬೇಕು. Merely because your name is included here, it is not automatic that you will get a caste certificate. This is one. Second thing, we are also working. ನಮ್ಗೆ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿದೆ ಸರ್, ಅದರ ಆಧಾರದ ಮೇಲೆ we are working how to prevent this. Certificate ತರ್ಕೊಂಡಿರೋರನ್ನು ನಾವು ಸಮೀಕ್ಷೆಯಿಂದ ಹೊರಗಡೆ ಇಡೋಕ್ಕಾಗಲ್ಲ ಒಂದು. ಯಾಕೆಂದರೆ ಯಾರಾದರೂ ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ರೆ ಅದು ಡಿಸ್ಟ್ರಿಕ್ಟ್ ಕ್ಯಾಸ್ಟ್ ವೆರಿಫಿಕೇಷನ್ ಕಮಿಟಿ ಅಂತಿದೆ,
ಅವ್ರ ಕೆಲಸ.
ಅದರಲ್ಲಿ ಯಾರಾದರೂ ಅರ್ಜಿ ಸರಿದ್ರೆ ಏನು ತನಿಖೆ ನಡೆಯುತ್ತೆ. ತನಿಖೆ ನಡೆದು ಅವಕಾಶ ಕೊಟ್ಟು ಅವರೊಂದು ತೀರ್ಮಾನ ಮಾಡ್ತಾರೆ, ಇದು ಫೇಕು ಅದು ಫೇಕ್ ಅಲ್ಲ ಅಂತ. ಅದರ ಮೇಲೆ ಅಪೀಲ್ ಇದೆ, ಆ ಪ್ರಕ್ರಿಯೆ ಬೇರೆ. ಅದನ್ನು ಡಿಸೈಡ್ ಮಾಡೋದಕ್ಕೆ ನಮ್ಮ ಆಯೋಗಕ್ಕೆ ಅಧಿಕಾರ ಇಲ್ಲ. ನಾವು ಮೇಯ್ನ್ ಪರ್ಪಸ್ಸೇ ಇದರಲ್ಲಿ one of the main purpose ಇವತ್ತು ಸಮೀಕ್ಷೆಯಲ್ಲಿ ನಿಮ್ಮ ಜಾತಿ ಉಪಜಾತಿ, ನಿಮ್ಮ ಜಾತಿ ಹೆಸರು ಹೇಳಿ ಅಂತ ಯಾವುದಿರಬೇಕು? ಈ 100 ಒಂದರಲ್ಲಿ ಒಂದಿರಬೇಕು. ಈ 100 ಒಂದರಲ್ಲಿ ಆದಿ ಕರ್ನಾಟಕ ಅಂತಿದೆ. ಯಾರಾದರೂ ಆದಿ ಕರ್ನಾಟಕ ಅಂತ ಹೇಳಿದ್ರೆ ನೀವು ದಯವಿಟ್ಟು ನಿಮ್ಮ ಉಪಜಾತಿ ಹೇಳಿ ಅಂತ ಕೇಳ್ತೀವಿ. ಅವ್ರ ಉಪಜಾತಿ ಹೇಳಿದ್ರೆ ಮುಂದಿನ ಪ್ರಶ್ನೆ, ಒಂದು ವೇಳೆ ಹೇಳಲಿಲ್ಲ ಅಂತ ಇಟ್ಕೊಳ್ಳಿ, ನೀವು ಆದಿ ಕರ್ನಾಟಕ ಅಂತಲೇ ನಾವು ಬರ್ಕೊಂಡು ಬೇರೆ ಮಾಹಿತಿಯನ್ನು ನಾವು ಸಂಗ್ರಹ. ನಾನು ಆಗಲೇ ಹೇಳಿದೆ, ಮೂರು ಕಾರಣಕ್ಕೆ ನಮ್ಮ ಮಾಹಿತಿಯ ಪ್ರಕಾರ ಆ್ಯಸ್ ಆನ್ ನಾವು ನಮ್ಮ ರಾಜ್ಯದಲ್ಲಿ ಈ ಮೂಲ ಜಾತಿಯನ್ನು ತಿಳಿಪಡಿಸ್ತಾ ಇಲ್ಲ. ನಾನು ಪ್ರಾರಂಭದಲ್ಲೇ ಹೇಳಿದೆ ನಿಮ್ಮ ಪ್ರಶ್ನೆ, ನಾವು ಅದನ್ನು ತಗೊಳ್ತೀವಿ, ಸಮೀಕ್ಷೆಯಿಂದ ಹೊರಗಡೆ ಇಡೋಲ್ಲ. Because it is a proclamation made by the President of India. ಆ ಪ್ರೊಕ್ಲಮೇಷನ್ನಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋ ಜಾತಿಗಳು ಅಂತ ನಮೂದಾಗಿವೆ. ಹೌದಪ್ಪ, ನಾನು ತಗೊಂಡಿದ್ದೀನಿ ಆ ಕ್ಯಾಸ್ಟ್ ಸರ್ಟಿಫಿಕೇಟು ಅಂತಂದರೆ ನಾನು ಇಲ್ಲ ಅಂತ ಅನ್ನೋಕ್ಕಾಗತ್ತಾ? ಬಟ್ ಕ್ಲಾಸಿಫಿಕೇಷನ್, ಒಳ ಮೀಸಲಾತಿ ಕಲ್ಪಿಸೋದಕ್ಕೆ, ವೈಜ್ಞಾನಿಕ ವರ್ಗೀಕರಣ ಮಾಡೋದಕ್ಕೆ ಈ ಕನ್ಫ್ಯೂಷನ್ ನಿವಾರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಸಮೀಕ್ಷೆಯಲ್ಲಿ ಒಂದು ಮುಖ್ಯವಾದಂಥ ನಾವು ಪ್ರಶ್ನೆ ಎತ್ತಿರೋದು ನಿಮ್ಮ ಮೂಲ ಜಾತಿ ತಿಳಿಸಿ.
ಸರ್, ಈಗ ಮೂಲ ಜಾತಿ ಗೊತ್ತಿಲ್ಲದೆ ಇರೋರು ಅಥವಾ ಡಿಕ್ಲೇರ್ ಮಾಡಕ್ ಆಗದೆ ಇರೋರು AK ಅಥವಾ AD ಅಂತ ಬರೀತಾರೆ sir. Which basket will you put them in finally?
ಹೌದು.
ಅಲ್ಲ, ಯಾವ ಬಾಸ್ಕೆಟ್ ಅಲ್ಲಿ ಹಾಕ್ತೀರಾ sir? Because AK AD
Now I cannot tell you, my friend.
sir.
Now I cannot tell you, my friend.
It is the work of the commission.
Yeah, I know.
We will do it after collecting empirical data. We will analyse the data. When we will arrive at certain standards, based on that we will take a decision. Now I will not disclose that. ಈ ಸಂಬಂಧ ಒಂದು ಗಂಭೀರವಾದಂಥ ಪ್ರಶ್ನೆ. ಮನ್ಸ, ಕೆಂಬಟ್ಟಿ, ಮಾದಿಗದಾಸರಿ ಈ ಥರ ಕೆಲವು ಇದೆ. We are thinking, the commission is thinking and researching. ಏನಂತ ಅಂತಂದರೆ, ಇವರನ್ನು ಪರಿಶಿಷ್ಟ ಈಗಾಗಲೇ ಅವರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಜಾತಿ ಪತ್ರ ಪಡೆದು ಮೀಸಲಾತಿ ಸೌಲಭ್ಯನ ಅನುಭವಿಸ್ತಾ ಇದ್ದಾರೆ. ಅವ್ರಿಗೊಂದು ಮೂಲ ಜಾತಿನೂ ಇದೆ. ಆದರೆ ದುರಾದೃಷ್ಟವಶಾತ್ ಆ ಮೂಲ ಜಾತಿಯ ಹೆಸರು ಈ 101 ಪಟ್ಟಿಯಲ್ಲಿಲ್ಲ. ಪರಮೇಶ್, ಏನು ಮಾಡಬೇಕು? We are thinking and exploring the legal possibilities to advise the government to take steps to include them in this list. We are exploring.
ಅದು ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲದೆ ಸೇರ್ಸಕ್ಕೆ ಬರುತ್ತೆ ಸರ್?
ಅಲ್ಲ, ಅದು ನಾವು ಇನಿಷಿಯೇಟ್ ಮಾಡ್ತೀವಿ. ಅದು ಹೆಂಗೆ ಮಾಡಬೇಕು ಅನ್ನೋದು ಆಮೇಲೆ ಯೋಚನೆ ಮಾಡಿ.
ಬಟ್ ಈಗಾಗಲೇ ಅವರು SC ಅಲ್ಲಿ ಇರೋದ್ರಿಂದ ಅವ್ರ ಮುಂದೆ ಸರ್ಟಿಫಿಕೇಟ್ ಬರ್ಬೇಕಂದ್ರೆ ಈ ಲಿಸ್ಟಲ್ಲಿ ಹ್ಯಾಕ್ ತಗೋಬೇಕು ನಿಮ್ಮ ಲಿಸ್ಟಲ್ಲಿ?
ಅಲ್ಲ, ಈಗ ತಗೊಂಡಿದ್ದಾರೆ.
ಅದು ಅವ್ರ ಮಕ್ಕಳಿಗೆ.
ಅಲ್ಲ, ಅದಕ್ಕೆ ನಾವೇನು ಮಾಡಿದೆ, ಈ ಸಮಸ್ಯೆ ನಮ್ಗೆ ಗೊತ್ತಾಗಿ ಇದೊಂದು ಜಿನೈನ್ ಸಮಸ್ಯೆ ಅಂತ ನಮ್ಗೆ ಅರಿವಾಗಿದೆ. ಇದರ ರಿಪಲಿಂಗ್ ಎಫೆಕ್ಟ್ಸ್ ಏನು ಅಂತ ಗೊತ್ತಾಗಬೇಕು. ಈಗ ನನ್ನ ಜಾತಿ ಹೆಸರು ನೀವು ನಾಳೆ ದಿವಸ ಸೇರಿಸ್ಕೊಂಡ್ಬಿಟ್ರೆ,
ಬಟ್ ತಮ್ಗೆ ಗೊತ್ತಿದೆ ಅಲ್ಲ, ಸಮಸ್ಯೆ ಆಗೋದು ಗೊತ್ತಿದೆ.
ಅಲ್ಲ ಅಲ್ಲ ಅಲ್ಲ, ಜಸ್ಟ್ I am asking, ಒಂದು ಹೈಪಥೆಟಿಕಲ್ ಕ್ವಶನ್ ಕೇಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಕಾನೂನಲ್ಲಿ ಅವಕಾಶ ಇದೆಯಾ ಅಂತ ನೋಡಬೇಕು, ಪ್ರಕ್ರಿಯೆ ಏನು ಅಂತ ನೋಡಬೇಕು. But the commission is exploring the possibility of making a recommendation that these things are to be included in the list of SC.
Sir, beyond 3, have you got more, many more, sir, from the as the request?
Maybe ನಮ್ಮ ಗಮನಕ್ಕೆ ಬಂದಿರೋದು. ಉಡುಪಿ ಪ್ರದೇಶದಲ್ಲಿ ಮೇರಾ ಅಂತಿದೆ ಒಂದು ಜಾತಿ. ಅವರು ನಮಗೊಂದು ಇದು ಕೊಟ್ಟಿದ್ದಾರೆ, ರಿಕ್ವಿಸಿಷನ್ ಕೊಟ್ಟಿದ್ದಾರೆ. ಮೇರಾ, ಕೆಂಬಟ್ಟಿ, ಮಾನ್ಸ, ಮಾದಿಗ ದಾಸರಿ, ಈಗ ನಮ್ಮ ಮುಂದೆ ಇರೋ 4. There may be some other.
So sir, under the current Survey, since their subcaste caste name is not there, they'll have to identify either as AKADA as per their.
Yes. There is no question of excluding them.
Sir, ಈಗ ಕರ್ನಾಟಕದಲ್ಲಿ
One, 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 one.
ಕರ್ನಾಟಕದಲ್ಲಿ ಏನು ಸಮೀಕ್ಷೆ ಏನಾಗ್ತಾ ಇದೆ,
Wait, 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 please, please.
Wait ಮಾಡ್ರಿ, ಮಾತಾಡೋದು.
ಸಮೀಕ್ಷೆ ಏನಾಗ್ತಾ ಇದೆ, ತುಂಬ ವೈಜ್ಞಾನಿಕವಾಗಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಈಗೇನು ಯೂನಿಯನ್ ಗೌರ್ಮೆಂಟ್ ಸೆನ್ಸಸ್ ಮತ್ತು ಕ್ಯಾಟ್ ಸೆನ್ಸಸ್ ಮಾಡಬೇಕು ಅಂತ ಏನಿದೆ, ಇದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ತಮ್ಮ ಹತ್ರ ಏನಾದರೂ ಮಾಹಿತಿ ಕೇಳಿದಾರಾ ತಮ್ಮ ಕಡೆಯಿಂದ ಏನಾದರೂ ಇದಾಗಿದೆ?
ಹೌದು ಹೌದು, ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯ ಈ ಸಮೀಕ್ಷೆಯನ್ನು ಯಾವ ರೀತಿ ನೀವು ನಡೆಸ್ತಾ ಇದ್ದೀರಾ, ನಿಮ್ಮ ಇ ಗವರ್ನೆನ್ಸಿಂದ ಯಾವ ರೀತಿ ಆ್ಯಪನ್ನು ಡೆವಲಪ್ ಮಾಡಿದ್ದೀರಾ, ಯಾವ ರೀತಿ ಇದನ್ನು ಸ್ಟೇಜಸ್ನಲ್ಲಿ ಡೆವಲಪ್ ಮಾಡಿದ್ದೀರಾ ಅಂತ ನಮ್ಮನ್ನು ಕೇಳಿದ್ದಾರೆ. ನಾವೀಗಾಗಲೇ ಅದಕ್ಕೆ ಒಂದು ಉತ್ತರ ರೆಡಿ ಮಾಡಿ ಕಳಿಸಿದ್ದೀವಿ.
ಇದು first time that Aadhaar is used for survey, sir.
ಇದು ಯಾಕೆಂದರೆ ನನಗೆ ಗೊತ್ತಿಲ್ಲ, ಸಬ್ಜೆಕ್ಟ್ ಟು ವೆರಿಫಿಕೇಷನ್, ಇಡೀ ದೇಶದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಇದು ಮೊದಲನೇ ಬಾರಿ. 1/8/2024, Devendra Singh versus State of Punjab ಅನ್ನುವ ಪ್ರಕರಣದಲ್ಲಿ 7 ಜನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ತೀರ್ಪು ಈ ಒಳ ಮೀಸಲಾತಿ ಬಗ್ಗೆ ಅಂತಿಮ. ಅದರ ಪರಿಣಾಮವಾಗಿ ಇವತ್ತು ದೇಶದ ಎಲ್ಲ ಕಡೆ ಒಳ ಮೀಸಲಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಅನುಗುಣವಾಗಿ ಅವರು ವೈಜ್ಞಾನಿಕ ವರ್ಗೀಕರಣ ಮಾಡಬೇಕು ಅಂತಾರೆ. ವೈಜ್ಞಾನಿಕ ವರ್ಗೀಕರಣ ಏನು ಅಂತ ಅವರೇ ಹೇಳ್ತಾರೆ. Educational backwardness, inadequacy of representation in public employment and social backwardness. ಈ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅಂದರೆ ಏನು? ಇದು it includes economic backwardness also. ಆದರೆ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಒಂದೇ ಆಧಾರ ಇಟ್ಕೊಂಡು ನಾವು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಂಪ್ಲಾಯ್ಮೆಂಟನ್ನು ಒಂದೇ ಇಟ್ಕೊಂಡು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಜುಕೇಷನ್ನನ್ನು ಒಂದೇ ಇಟ್ಕೊಂಡು ಮಾಡೋಲ್ಲ, ಅಥವಾ ಪಾಪ್ಯುಲೇಷನನ್ನು ಒಂದೇ ಇಟ್ಕೊಂಡು ಮಾಡಲ್ಲ. ಇವೆಲ್ಲ ಸಮಗ್ರವಾಗಿ ನಾವು ಕ್ರೋಢೀಕರಿಸಿ ಅದರ ಆಧಾರದ ಮೇಲೆ ವರ್ಗೀಕರಣ. We are going strictly by the dictum of Supreme Court.
ಇದೇ ವರದಿಯು ದಿನಾಂಕ 17/5/2025ರಂದು ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದು, ಇದರ ಅನುಸಾರ ಸಮೀಕ್ಷೆ ನಡೆಸುವವರಿಗೆ ರೂಪಾಯಿ 5,000 ಭತ್ಯೆ ಜತೆಗೆ ಪ್ರತಿ ಒಂದು ಪರಿಶಿಷ್ಟರ ಮನೆ ಸಮೀಕ್ಷೆಗೆ ತಲಾ 100 ರೂಪಾಯಿ ನೀಡಲಾಗುವುದು ಎಂದರು.
ಎಂದು ಪ್ರಕಟಗೊಂಡಿದ್ದು, ಎಲ್ಲ ಕಡೆಯೂ ಈ ಬಗ್ಗೆ ಚರ್ಚೆಯಾಗುತ್ತಿದೆ. ಆದರೆ ಆಯುಕ್ತರಾದಂತಹ ಶ್ರೀ ರಾಕೇಶ್ ಕುಮಾರ್ ರವರು ಸಮೀಕ್ಷೆಯ ಸಂಭಾವನೆಗೆ ಸಂಬಂಧಿಸಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸುತ್ತಾ, ಶಿಕ್ಷಕರಿಗೆ ಸರ್ಕಾರ ನಿಗದಿಪಡಿಸಿದ ರೀತಿಯಲ್ಲಿ ಸಂಭಾವನೆ ನೀಡಲಾಗುವುದು. ಆದರೆ ಶಿಕ್ಷಕೇತರರಿಗೆ 5,000 ರೂಪಾಯಿ ಸಂಭಾವನೆ ಜೊತೆಗೆ ಪರಿಶಿಷ್ಟ ಜಾತಿಯ ಒಂದು ಕುಟುಂಬದ ಸಮೀಕ್ಷೆಗೆ ಹೆಚ್ಚುವರಿಯಾಗಿ 100 ರೂಪಾಯಿ ನೀಡಲಾಗುವುದು ಎಂದು ತಿಳಿಸಿರುತ್ತಾರೆ. ಹೀಗಾಗಿ ಶಿಕ್ಷಕರಿಗೆ ಸರ್ಕಾರ ನಿಗದಿಪಡಿಸಿದ ರೀತಿಯಲ್ಲಿ ಸಂಭಾವನೆ ನೀಡಲಾಗುವುದು ಎಂದು ತಿಳಿಯಬಹುದಾಗಿದೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.